Hello friends, welcome back to my channel. ಇವತ್ತು ನಾನು ಮತ್ತೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಜೊತೆ ವಿಡಿಯೋ ಮಾಡ್ತಿದ್ದೀನಿ. ಏನಪ್ಪ ಅಂದರೆ, ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ತರಬೇತಿ ಅಂದರೆ ಟೈಲರಿಂಗ್ ಕೋರ್ಸ್ ಬಗ್ಗೆ ಕಂಪ್ಲೀಟ್ ಫ್ರೀಯಾಗಿ ಹೇಳ್ಕೊಡ್ತಾರೆ. ಎಲ್ಲಿ ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಮೊದಲನೇ ಬಾರಿ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದು ಕೆನರಾ ಬ್ಯಾಂಕ್ ಮತ್ತು rudset ಸಂಸ್ಥೆ ಕಡೆಯಿಂದ ನಿಮಗೆ ಫ್ರೀಯಾಗಿ ಟೈಲರಿಂಗ್ ಕೋರ್ಸ್ನ ಕಲಿಸ್ಕೊಡ್ತಾರೆ. 30 ದಿನಗಳ ಕೋರ್ಸ್ ಇದಿರುತ್ತೆ. ನಿಮಗೆ ಇದರಲ್ಲಿ ಪೇಪರ್ ಕಟ್ಟಿಂಗಿಂದ ಹಿಡಿದು, ಸ್ಟಾರ್ಟಿಂಗಿಂದ ಹಿಡಿದು ಫುಲ್ ಎಂಡಿಂಗ್ವರೆಗೂ ಕಂಪ್ಲೀಟಾಗಿ ಕೋರ್ಸ್ನ ಹೇಳ್ಕೊಡ್ತಾರೆ. ಯಾವುದೇ ರೀತಿ ಫೀಸ್ ಪೇ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದನ್ನು ಹೇಗೆ ಅರ್ಜಿ ಸಲ್ಲಿಸಬೇಕು ಅಂದರೆ, ನೀವು ಫಸ್ಟಿಗೆ ನಿಮ್ಮ ಕ್ವಾಲಿಫಿಕೇಷನ್ ಏನಿರಬೇಕು ಅಂತ ತಿಳ್ಕೊಳ್ಳಿ. 18ರಿಂದ 45 ವರ್ಷ ಒಳಗಡೆ ಇರಬೇಕು. ಕನ್ನಡ ಭಾಷೆನ ಓದೋಕೆ, ಬರೆಯೋಕೆ ಬರೀಬೇಕು. ಜೊತೆಗೆ ನಿಮಗೆ ಈ ಕೋರ್ಸ್ನ ಕಲಿತ ಮೇಲೆ ನೀವೇ ಸ್ವಂತವಾಗಿ ಬಿಸ್ನೆಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಜಾಸ್ತಿ ಅದಕ್ಕೆ ಪ್ರಿಫರೆನ್ಸ್ನ ಕೊಡ್ತಾರೆ. ಗ್ರಾಮೀಣ ಭಾಗದಲ್ಲಿ ವಾಸಿಸುವಂಥವರಿಗೆ ಮೊದಲನೇ ಆದ್ಯತೆ ಕೊಡ್ತಾರೆ. ಜೊತೆಗೆ BPL card compulsory ಇರಲೇಬೇಕು ಅಂತ ಹೇಳ್ತಾರೆ. ಮತ್ತು ನಿಮ್ಮ ಹತ್ರ BPL card ಇಲ್ಲ ಅಂದರೂ ಒಂದ್ಸಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸ್ಕೋಬಹುದು. ಯಾಕಂದರೆ ಆ ಒಂದು ಸ್ವಲ್ಪ ಸೀಟ್ಸ್ಗಳಿರ್ತಾವಲ್ಲ, ಅದರಲ್ಲಿ ನಗರ ಭಾಗದವ್ರಿಗೆ ಸ್ವಲ್ಪ ಸೀಟ್ಸ್ಗಳಿರುತ್ತೆ. BPL ration card ಇಲ್ಲ ಅಂದರೆ ಸ್ವಲ್ಪ ಸೀಟ್ಸ್ಗಳಿರುತ್ತೆ. ಸೊ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ವಿಚಾರಣೆ ಮಾಡ್ಕೋಬಹುದು. ಇನ್ನು ನಿಮಗೆ ತರಬೇತಿ ಏನು ಕೊಡ್ತಾರೆ, ಅದರಲ್ಲಿ ಊಟ ವಸತಿ ಎಲ್ಲ ಸಂಪೂರ್ಣ ಉಚಿತವಾಗಿರುತ್ತೆ. ನಿಮಗೆ ಯಾವುದೇ ರೀತಿ ಫೀಸ್ನ ಅವರು ತಗೊಳ್ಳೋದಿಲ್ಲ. ನೆಕ್ಸ್ಟ್ ಈ ಕೋರ್ಸ್ ನಿಮ್ಗೆ ಕಂಪ್ಲೀಟ್ ಆದಮೇಲೆ ನೀವೇ ಓನಾಗಿ ಬಿಸ್ನೆಸ್ ಏನಾದರೂ ಮಾಡ್ತೀವಿ ಅಂದರೆ ಬ್ಯಾಂಕ್ ಮುಖಾಂತರ ನಿಮಗೆ ಸಾಲ ಸೌಲಭ್ಯ ಕೂಡ ಮಾಡಿಕೊಡ್ತಾರಂತೆ. ಇದು ಕೂಡ ನಿಮಗೆ ಇದ್ರ ಜೊತೆಗೆ ಕೇಂದ್ರ ಅಥವಾ ರಾಜ್ಯ ಸರ್ಕಾರದಿಂದ ಸ್ವಂತ ಉದ್ಯೋಗ ಮಾಡೋದಕ್ಕೆ ಯಾವ್ಯಾವ ಸ್ಕೀಮಲ್ಲಿ ಸಾಲಗಳು ಕೊಡ್ತಾರೆ, ಅದಕ್ಕೆ ಹೇಗೆ ಅಪ್ಲೈ ಮಾಡಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಎಲ್ಲನೂ ಇದರಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾರೆ ಅಂತೆ. ಸೊ ಇದಕ್ಕೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ. ಆ ನಂಬರ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಆ ನಂಬರ್ಗಳಿಗೆ ಕಾಲ್ ಮಾಡಿ ನೀವು ವಿಚಾರಿಸ್ಕೋಬಹುದು. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಆ ನಂಬರ್ಗೆ ಈಗಲೇ ಕಾಲ್ ಮಾಡ್ಕೊಳ್ಳಿ. ನಿಮಗೆ ಕ್ಲಾಸಸ್ ಬಂದು ಆಗಸ್ಟ್ 12ನೇ ತಾರೀಕಿಂದ ಸ್ಟಾರ್ಟ್ ಆಗಿ ಸೆಪ್ಟೆಂಬರ್ 10ನೇ ತಾರೀಕು ಕಂಪ್ಲೀಟಾಗಿ ಕ್ಲೋಸ್ ಆಗುತ್ತೆ. ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ ಅಂದರೆ, ನಿಮ್ಮದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಮೊಬೈಲ್ ನಂಬರ್ ಬೇಕಾಗುತ್ತೆ. ಇನ್ನು ಟ್ರೈನಿಂಗ್ ಡೇಟ್ ಬಗ್ಗೆ ಹೇಳಿದೆ ಅಲ್ವಾ, 30 ದಿನಗಳಿರುತ್ತೆ. ಆಗಸ್ಟ್ 12ರಿಂದ ಸೆಪ್ಟೆಂಬರ್ 10ನೇ ತಾರೀಕುವರೆಗೂ ಇರುತ್ತೆ. ಎಲ್ಲ ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಇನ್ನು ಎಲ್ಲಿ ಈ ಟ್ರೈನಿಂಗ್ ಅಂತ ನೋಡಿದ್ರೆ, ಇಂಡಸ್ಟ್ರಿಯಲ್ ಏರಿಯಾ, ಹೆಗ್ಡೆ ರಸ್ತೆ, ಕುಮಟಾ, ಉತ್ತರ ಕನ್ನಡ ಡಿಸ್ಟಿಕಲ್ಲಿ ಇದು ಇದೆ. ಆ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ನಿಮಗೆ ಶೇರ್ ಮಾಡಿರ್ತೀನಿ. ಇಲ್ಲಿ ಬೇಕಿದ್ದವರು ಹೋಗಿ ಜಾಯಿನ್ ಆಗಿ ಈ ಕೋರ್ಸ್ನ ಕಲ್ತ್ಕೋಬಹುದು. ಜೊತೆಗೆ rudset ಸಂಸ್ಥೆ ಕಡೆಯಿಂದ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಹಲವಾರು ರೀತಿಯ ಉಚಿತ ಕೋರ್ಸ್ಗಳನ್ನ ತಿಳಿಸ್ಕೊಡ್ತಾ ಇರ್ತಾರೆ. ಅದರಲ್ಲಿ ಬ್ಯೂಟಿಷಿಯನ್ ಕೋರ್ಸ್ ಇರಬಹುದು, ಎಂಬ್ರಾಯ್ಡ್ರಿ ಕೋರ್ಸ್ ಇರಬಹುದು, ಟೈಲರಿಂಗ್ ಕೋರ್ಸ್ ಇರಬಹುದು, ಆಮೇಲೆ ತುಂಬ ತುಂಬ ಮೊಬೈಲ್ ರಿಪೇರಿ, ಆಟೋಮೊಬೈಲ್ ರಿಪೇರಿ, ಏನೇನೋ ಕೋರ್ಸ್ಗಳಿದ್ದಾವೆ. ನಿಮಗೆ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂದರೆ rudset ಸಂಸ್ಥೆನ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಬಹುದು. ಅಥವಾ ನನಗೇನಾದ್ರು ನೋಟಿಫಿಕೇಷನ್ ಸಿಕ್ತು ಅಂದರೆ ನಾನು ಕೂಡ ಅದನ್ನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಈಗ ಮೊಬೈಲ್ ನಂಬರು ಮತ್ತು ಅಡ್ರೆಸ್ನ ಹಾಕಿರ್ತೀನಿ. ಇಷ್ಟ ಇದ್ದವರು ಹೋಗಿ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ thank you for watching, friends.